ಸಿಎಂ ಸಿದ್ದರಾಮಯ್ಯನವರಿಗೆ ಕಾನೂನು ಸಂಕಷ್ಟ ಎದುರಾಗ್ತಾ ಇರುವಂತಹ ಸುದ್ದಿ. ಹಾಗಿದ್ರೆ ಸಿಎಂಗೆ ಎಂತಹ ಸಂಕಷ್ಟ, ಯಾವ ಪ್ರಕರಣದಲ್ಲಿ ಅಂತ ನಾವು ನೋಡ್ತಾ ಹೋದ್ರೆ, ಸಿದ್ದರಾಮಯ್ಯ ವಿರುದ್ಧದ ಒಂದು ಕೇಸ್ನಲ್ಲಿ ಬಿ ರಿಪೋರ್ಟ್ ಏನ್ ಹಾಕಲಾಗಿತ್ತು, ಆ ಬಿ ರಿಪೋರ್ಟ್ ಈಗ ತಿರಸ್ಕೃತಗೊಂಡಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಮಹತ್ವದ ಆದೇಶ, ಬಿ ರಿಪೋರ್ಟ್ ತಿರಸ್ಕಾರ. ಎನ್ ಆರ್ ರಮೇಶ್ ಅವರು ಸಲ್ಲಿಸಿದ್ದಂತಹ ದೂರಿನ ಪ್ರಕರಣ ಏನಿತ್ತು, ಆ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರಿಗೆ ಹಾಗಿದ್ರೆ ಸಂಕಷ್ಟನ? ಆರು ತಿಂಗಳಲ್ಲಿ ಮರು ತನಿಖೆ ನಡೆಸಿ ವರದಿ ಸಲ್ಲಿಸಿ ಅಂತ ಕೋರ್ಟ್ ಸೂಚನೆ ಕೊಟ್ಟಿದೆ. ಒಂದು ಕೋಟಿ ಮೂವತ್ತು ಲಕ್ಷ ಪಡೆದು ಟರ್ಫ್ ಕ್ಲಬ್ ಸ್ಟಿವಾರ್ಡ್ ಹುದ್ದೆಯನ್ನ ಹಾಗಿದ್ರೆ ಸಿಎಂ ಕೊಟ್ಟಿದ್ರ ಅಂತದೊಂದು ದೂರು ದಾಖಲಾಗಿತ್ತು. ಚೆಕ್ ಮೂಲಕ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಯನ್ನ ಸಿದ್ದರಾಮಯ್ಯ ಪಡೆದಿದ್ರು ಅನ್ನುವಂತಹ ಆರೋಪ. ಸಿಎಂ ಆಪ್ತ ಎಲ್ ಆರ್ ವಿವೇಕಾನಂದ ಹಣ ಪಡೆದು ಹುದ್ದೆ ಕೊಟ್ಟಂತಹ ಆರೋಪ. ಎರಡ್ ಸಾವಿರದ ಹದಿನೆಂಟರ ಅಫಿಡವಿಟ್ನಲ್ಲಿ ಅದನ್ನ ಸಾಲ ಅಂತ ತೋರಿಸಿದ್ರು ಸಿದ್ದರಾಮಯ್ಯ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎನ್ ಆರ್ ರಮೇಶ್ ದೂರು ಸಲ್ಲಿಸಿದ್ರು. ಆ ಪ್ರಕರಣದಲ್ಲಿ ಬಿ ರಿಪೋರ್ಟ್ ಸಲ್ಲಿಕೆಯಾಗಿತ್ತು. ಆದ್ರೆ ಈಗ ಬಿ ರಿಪೋರ್ಟ್ ಅನ್ನ ಕೋರ್ಟ್ ತಿರಸ್ಕರಿಸಿದೆ. ತನಿಖೆ ಮಾಡಿ ವರದಿ ಕೊಡಿ ಅಂತ ಲೋಕಾಯುಕ್ತಕ್ಕೆ ಸೂಚಿಸಿದೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಆ ಸಿಎಂ ಸಿದ್ದರಾಮಯ್ಯನವರ ಒಂದು ಪ್ರಕರಣದಲ್ಲಿ ಬಿ ರಿಪೋರ್ಟ್ ಸಲ್ಲಿಕೆ ಆಗಿತ್ತು, ಆದರೆ ಅದು ತಿರಸ್ಕಾರಗೊಂಡಿದೆ, ರಿಜೆಕ್ಟ್ ಆಗಿದೆ. ರಿಜೆಕ್ಟ್ ಆಗೋದಕ್ಕೆ ಕಾರಣ ಏನು? ಈಗ ಜನಪ್ರತಿನಿಧಿಗಳ ಕೋರ್ಟ್ನಿಂದ ಬಂದಂತಹ ಆದೇಶ ಏನು? ಒಟ್ಟಾರೆ ಈ ಪ್ರಕರಣದ ಬಗ್ಗೆ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ವೀಣಾ, ನಿಜಕ್ಕೂ ಎನ್ ಆರ್ ರಮೇಶ್ ಮಾಜಿ ಕಾರ್ಪೊರೇಟರ್ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಒಂದು ಗಂಭೀರವಾದಂತಹ ಆರೋಪವನ್ನು ಮಾಡಿ ಲೋಕಾಯುಕ್ತಕ್ಕೆ ಒಂದು ದೂರನ್ನ ಕೊಟ್ಟಿದ್ರು. ಅದಾದ ನಂತರ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ ಕೂಡ ಒಂದು ಪಿ ಸಿ ಆರ್ ಒಂದು ಖಾಸಗಿ ದೂರನ್ನ ಕೂಡ ಸಲ್ಲಿಸುವ ಮೂಲಕ ಎಲ್ಲೊಂದ್ ಕಡೆ ಸಿದ್ದರಾಮಯ್ಯ ಅವರು ಸ್ವಜನ ಪಕ್ಷಪಾತವನ್ನು ಮಾಡಿದ್ದಾರೆ ಅನ್ನುವಂತ ಆರೋಪವನ್ನು ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಲ್ ವಿವೇಕಾನಂದ ಅನ್ನುವಂತ ಅವರ ಆಪ್ತರಾಗಿರುವಂತಹ ವಿವೇಕಾನಂದ ಅವರಿಗೆ B T C Bengaluru turf club ಅಲ್ಲಿ ಅದು ಸ್ಟೀವಾರ್ಡ್ ಅಂತ ಹುದ್ದೆಯನ್ನ ಕೊಟ್ಟಿದ್ರು ಅನ್ನುವಂಥದ್ದು, ಮತ್ತೆ ಅದಕ್ಕೆ ಪ್ರತಿಯಾಗಿ ಕಿಕ್ ಬ್ಯಾಕ್ ಆಗಿ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ಪಡ್ಕೊಂಡಿದ್ದಾರೆ ಅನ್ನುವಂತ ಒಂದು ಪ್ರಮುಖವಾದ ಆರೋಪವನ್ನು ಮಾಡಿದ್ರು. ಜೊತೆಗೆ ಅದೇನು ಚೆಕ್ ಅಲ್ಲಿ ಹಣ ಸಿದ್ದರಾಮಯ್ಯ ಅವರಿಗೆ ಬಂದಿದ್ರಿಂದ ಸಿದ್ದರಾಮಯ್ಯ ಅವರು ಕೂಡ ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ಎಲೆಕ್ಷನ್ ನಿಲ್ಲುವಂತ ಸಂದರ್ಭದಲ್ಲಿ ಕೂಡ ಇದು ನನಗೆ ಸಾಲದ ರೂಪದಲ್ಲಿ ಬಂದಿತ್ತು ಅನ್ನುವಂಥದ್ದನ್ನು ಕೂಡ ಘೋಷಣೆ ಮಾಡ್ಕೊಂಡಿದ್ರು. ಆದ್ರೆ ಎನ್ ಆರ್ ರಮೇಶ್ ಅವರು ಪ್ರಮುಖವಾದ ಆರೋಪವನ್ನು ಮಾಡಿದ್ದಾರೆ, ಇದು ಕಿಕ್ ಬ್ಯಾಕ್ ಆಗಿದೆ, ಇಲ್ಲ ಒಂದ್ ಕಡೆ ಆಪ್ತನನ್ನ ಒಂದು ಪ್ರಮುಖ ಹುದ್ದೆಯಲ್ಲಿ ನೇಮಕ ಮಾಡ್ಲಿಕ್ಕೋಸ್ಕರ ಲಂಚದ ರೂಪದಲ್ಲಿ ಕಿಕ್ ಬ್ಯಾಕ್ ಆಗಿ ಪಡ್ಕೊಂಡಿದ್ದಾರೆ, ಹಾಗಾಗಿ ಅದನ್ನ ತನಿಖೆಯನ್ನು ಮಾಡ್ಬೇಕು ಅಂತ ಹೇಳಿ ದೂರನ್ನ ಕೂಡ ಕೊಟ್ಟಿದ್ರು ಲೋಕಾಯುಕ್ತಕ್ಕೆ, ಮತ್ತೆ ಪಿ ಸಿ ಆರ್ ಕೂಡ ಹಾಕಲಾಗಿತ್ತು. ಸೊ ಕೋರ್ಟ್ ಕೂಡ ಲೋಕಾಯುಕ್ತಕ್ಕೆ ಒಂದು ನಿರ್ದೇಶನ ನೀಡಿತ್ತು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸಿ ಅಂತ ಹೇಳಿದ್ರೆ, ಅಂದ್ರೆ ತನಿಖೆಯನ್ನ ನಡೆಸಿ ಇತ್ತೀಚೆಗೆ ಅಷ್ಟೇ ಲೋಕಾಯುಕ್ತ ಪೊಲೀಸರು ನ್ಯಾಯಾಲಯದ ಮುಂದೆ ಒಂದು ಬಿ ರಿಪೋರ್ಟ್ ಅನ್ನ, ಕ್ಲೋಸರ್ ರಿಪೋರ್ಟ್ ಅನ್ನ ಹಾಕ್ತಾರೆ. ಅದರಲ್ಲಿ ಪ್ರಮುಖವಾಗಿ ಹೇಳುವಂತಂದ್ರೆ ಸೂಕ್ತವಾದಂತಹ ಸಾಕ್ಷ್ಯಾಧಾರಗಳು, ಅಂದ್ರೆ ಏನಾದ್ರು ದೂರುದಾರರು ಮಾಡಿರುವಂತಹ ಆರೋಪಕ್ಕೆ ಪೂರಕವಾದಂತಹ ಯಾವ ಸಾಕ್ಷಿಗಳು ಇಲ್ಲ, ಹಾಗಾಗಿ ಇದನ್ನ ಪ್ರಕರಣವನ್ನ ಮುಕ್ತಾಯ ಮಾಡ್ತಾ ಇದೀವಿ ಅಂತ ಹೇಳಿ ಒಂದು ಬಿ ರಿಪೋರ್ಟ್ ನ ಸಲ್ಲಿಕೆಯನ್ನ ಮಾಡಿತ್ತು. ಆ ಬಿ ರಿಪೋರ್ಟ್ ಅನ್ನ ಕ್ವಶನ್ ಮಾಡಿ ಮತ್ತೆ ಎನ್ ಆರ್ ರಮೇಶ್ ಅವರು ಪ್ರೊಟೆಸ್ಟ್ ಪಿಟಿಷನ್ ಅನ್ನು ಕೂಡ ಹಾಕ್ತಾರೆ. ಪ್ರೊಟೆಸ್ಟ್ ಪಿಟಿಷನ್ ಅಲ್ಲಿ ಒಂದಷ್ಟು ದಾಖಲೆಗಳನ್ನ ಮತ್ತಷ್ಟು ಕೊಡುವ ಮೂಲಕ ಎಲ್ಲೊಂದ್ ಕಡೆ ಲೋಕಾಯುಕ್ತ ಪೊಲೀಸರು ಮಾಡಿರುವಂತಹ ತನಿಖೆ ಏನಿದೆ ಅದು ಸರಿಯಾದ ಕ್ರಮ ಅಲ್ಲ, ಎಲ್ಲೊಂದ್ ಕಡೆ ಪ್ರಭಾವಕ್ಕೊಳಗಾಗಿ ಮುಖ್ಯಮಂತ್ರಿ ಇರೋದ್ರಿಂದ ಪ್ರಭಾವಕ್ಕೊಳಗಾಗಿ ಕೇಸನ್ನ ಕ್ಲೋಸ್ ಮಾಡುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಮರು ತನಿಖೆ ಆಗ್ಬೇಕು ಅಂತ ಹೇಳಿ ವಾದವನ್ನ ಮಾಡಿದ್ರು. ಆ ನಿಟ್ಟಿನಲ್ಲಿ ನಿನ್ನೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶ ಅಂತ ಗಜಾನ ವಿವೇಕ ಗಜಾನಂದ ಭಟ್ ಅವರು ಒಂದು ಆದೇಶವನ್ನ ಮಾಡಿರುವಂತದ್ದು, ಈ ಒಂದು ಕ್ಲೋಸರ್ ರಿಪೋರ್ಟ್ ಅನ್ನು ಸಲ್ಲಿಸಿದಿರಿ, ಅದನ್ನ ನಾನು ರಿಜೆಕ್ಟ್ ಮಾಡ್ತಾ ಇದ್ದೇನೆ, ಜೊತೆಗೆ ಒಂದು ಈ ಪ್ರಕರಣದ ಮರು ತನಿಖೆಯನ್ನು ಮಾಡಿ ಆರು ತಿಂಗಳ ಒಳಗಾಗಿ ಮರು ತನಿಖಾ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಬೇಕು ಅಂತ ಹೇಳಿ ಸೂಚನೆಯನ್ನು ಕೊಡುವ ಮೂಲಕ ಆಗಸ್ಟ್ ಇಪ್ಪತ್ತೆರಡಕ್ಕೆ ಪ್ರಕರಣವನ್ನ ಮುಂದೂಡಿರುವಂತದ್ದು. ಅಂದ್ರೆ ಇದೆಲ್ಲವನ್ನು ನೋಡ್ತಾ ಹೋದ್ರೆ ಒಂದ್ ಕಡೆ
ಅಂದ್ರೆ ರಮೇಶ್, ಈ ಪ್ರಕರಣ ಎಷ್ಟು ಗಂಭೀರ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರ ಪಾಲಿಗೆ ಯಾವ ರೀತಿಯ ಸಂಕಷ್ಟ ತಂದೊಡ್ಬೋದು? ಈಗ ಮರು ತನಿಖೆಗೆ ಆದೇಶವನ್ನ ಕೊಡಲಾಗಿದೆ ನಿಜ, ಆದ್ರೆ ತನಿಖೆಯಾದ ಮೇಲೆ ಅದಕ್ಕೆ ಸೂಕ್ತ ಸಾಕ್ಷಿಗಳು ಸಿಕ್ಕಂತಹ ಸಂದರ್ಭದಲ್ಲಿ ಭಾರಿ ಗಂಭೀರವಾದಂತಹ ಆರೋಪ ಆಗುತ್ತಾ ಇದು ಹೇಗೆ?
ಖಂಡಿತ ಪ್ರತಿಮಾ ಆಗುವ ಆಗುವ ಸಾಧ್ಯತೆಗಳಿದೆ. ಯಾಕೆಂದ್ರೆ ಇದೊಂದೆಲ್ಲ ಒಂದ್ ಕಡೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಡಿ ಹಣವನ್ನ ಪಡೆದು ಅವರು ಒಂದು ಪ್ರಮುಖವಾದ ಹುದ್ದೆಯನ್ನ ಕೊಟ್ಟಿದ್ದೇ ಆಗಿದ್ದಲ್ಲಿ ಅದು ನಿಜಕ್ಕೂ ಗಂಭೀರವಾದ ಪ್ರಕರಣ ಆಗುತ್ತೆ. ಆದ್ರೆ ಎಲ್ಲೊಂದ್ ಕಡೆ ಸಿದ್ದರಾಮಯ್ಯ ಅವರು ಎಲೆಕ್ಷನ್ ಎರಡ್ ಸಾವಿರದ ಹದಿನೆಂಟರ ಚುನಾವಣಾ ಸಂದರ್ಭದಲ್ಲಿ ಇದನ್ನ ನನಗೆ ಸಾಲವನ್ನಾಗಿ ಪಡ್ಕೊಂಡಿದ್ದೆ ಅಂತೇಳಿ ಹೇಳಿರುವಂತಹದ್ದು, ಮತ್ತೆ ಅದಕ್ಕೆ ಮರುಪಾವತಿ ಮಾಡಿಲ್ಲ ಅನ್ನುವಂಥದ್ದು ಕೂಡ ಪ್ರಮುಖವಾದ ಆರೋಪವನ್ನು ಮಾಡ್ತಾರೆ. ಆದ್ರೆ ಎಲ್ಲೊಂದ್ ಕಡೆ ಅದು ಸರಿಯಾದಂತ ತಮ್ಮ ವೈಯಕ್ತಿಕ ವ್ಯವಹಾರಗಳು ಅನ್ನುವಂಥದ್ದನ್ನ ಸಿದ್ದರಾಮಯ್ಯ ಅವರು ಆ ನಿರೂಪಿಸಿದ್ದೇ ಆದಲ್ಲಿ ಇದರಿಂದ ಹೊರಗೆ ಬರ್ಬೋದು. ಅಥವಾ ಒಂದ್ ವೇಳೆ ಏನಾದ್ರು ನಿಜಕ್ಕೂ ಹಣ ಪಡೆದು ಈ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ ಅನ್ನುವಂತಹದ್ದು ತನಿಖಾ ಸಂದರ್ಭದಲ್ಲಿ ಏನು ಸಾಕ್ಷ್ಯಗಳು ಸಿಕ್ಕಿದ್ದೇ ಆದಲ್ಲಿ ಅಥವಾ ಅದು ಆ ಏನೋ ಸಾಬೀತಾಗಿದ್ದೇ ಆಗಿದ್ದಲ್ಲಿ ಸಿದ್ದರಾಮಯ್ಯ ಅವರಿಗೆ ಒಂದಷ್ಟು ಸಂಕಷ್ಟ ಆಗಿ ಎದುರಾಗುವಂತ ಸಾಧ್ಯತೆಗಳಿರುವಂತದ್ದು. ಕಾನೂನಾತ್ಮಕವಾಗಿ ಇಲ್ಲ ಒಂದ್ ಕಡೆ ಇದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಡಿ ಇದು ಅದು ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಹಣ ಕಿಕ್ ಬ್ಯಾಕ್ ಅನ್ನು ಪಡ್ಕೊಂಡು ಈ ರೀತಿಯಾದಂತಹ ಕೆಲಸವನ್ನ ತಮಗೆ ಬೇಕಾದಂತವ್ರಿಗೆ ಕೆಲಸವನ್ನ ಮಾಡ್ಕೊಟ್ಟಿದ್ದಾರೆ ಅನ್ನುವಂಥದ್ದು ಗಂಭೀರವಾದಂತಹ ಆರೋಪ ಆಗುತ್ತೆ. ಆ ನಿಟ್ಟಿನಲ್ಲಿ ಎನ್ ಆರ್ ರಮೇಶ್ ಅವರು ಕೋರ್ಟ್ ನಲ್ಲಿ ಒಂದಷ್ಟು ತಮ್ಮ ಬಳಿ ಇರುವಂತಹ ಎಲ್ಲ ಸಾಕ್ಷಿಗಳನ್ನ ಕೊಡುವ ಮೂಲಕ ಸಿದ್ದರಾಮಯ್ಯ ಅವರು ಇದರಲ್ಲಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನುವಂಥದ್ರ ಒಂದಷ್ಟು ಸಾಬೀತ್ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇರುವಂತದ್ದು. ಆದ್ರೆ ಅದಕ್ಕೆ ಪೂರಕವಾಗಿ ನಿನ್ನೆ ಆ ಕೋರ್ಟ್ ಕೊಟ್ಟಿರುವಂತಹ ಮರು ತನಿಖೆ ಆದೇಶ ಇಲ್ಲೊಂದ್ ಕಡೆ ಪೂರಕವಾದಂತೆ ಕಂಡು ಬರ್ತಾ ಇರುವಂತದ್ದು. ಆದ್ರೆ ಮರು ತನಿಖೆಯಲ್ಲಿ ಏನಾದ್ರು ಸಾಕ್ಷಿಗಳು ಸಿಗುತ್ತಾ ಅಥವಾ ಮತ್ತೆ ಇದೇ ರೀತಿಯಾದಂತಹ ವರದಿಯನ್ನ ಲೋಕಾಯುಕ್ತ ಪೊಲೀಸ್ ಹಾಕ್ತಾರಾ, ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಂಕಷ್ಟ ಆಗುತ್ತಾ ಅನ್ನುವಂಥದ್ದು ತನಿಖೆಯ ಮೇಲೆ, ಲೋಕಾಯುಕ್ತ ಪೊಲೀಸ್ ನಡೆಸುವಂತ ತನಿಖೆಯ ಮೇಲೆ ನಿಂತಿದೆ Pratima.
ಓಕೆ.
Yes yes thank you Ramesh ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಆರು ತಿಂಗಳಿದೆ, ಆರು ತಿಂಗಳಲ್ಲಿ ತನಿಖೆಗೆ ಪೂರಕವಾದಂತಹ ಸಾಕ್ಷ್ಯಾಧಾರಗಳು ಸಿಗುತ್ತಾ ಅನ್ನುವಂಥದ್ದು ಬಹಳ ಮುಖ್ಯ. ಅದಾದ ನಂತರ ಕಾನೂನು ಪ್ರಕ್ರಿಯೆಗಳು ಹೇಗಿರುತ್ತೆ ಅನ್ನೋದನ್ನ ಕಾದ್ ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.